ದಪ್ಪ ಹುಡುಗಿಯ ಮದುವೆ. ಸೀತಾ ಮತ್ತು ರಾಜಣ್ಣ ದಂಪತಿಗಳಿಗೆ ರಮಾ ಮತ್ತು ಸುಂದರಿ ಎಂಬ ಎರಡು ಹೆಣ್ಣು ಮಕ್ಕಳು. ರಮಾ ತುಂಬ ಸುಂದರವಾಗಿದ್ದಳು. ಆದರೆ ಸುಂದರಿ ತನ್ನ ಹೆಸರಿಗೆ ತಕ್ಕಂತೆ ಸುಂದರ ಯುವತಿಯಾಗಿರಲಿಲ್ಲ. ನೋಡಲು ತುಂಬಾನೇ ದಪ್ಪಗಿದ್ದಳು. ಹಾಗಾಗಿ ಎಷ್ಟೋ ಸಂಬಂಧಗಳು ಬಂದರೂ ಅವಳ ದಪ್ಪ ದೇಹ ನೋಡಿ ನಿರಾಕರಿಸುತ್ತಿದ್ದರು. ಇದರಿಂದಾಗಿ ಸುಂದರಿ ಹಾಗೂ ಅವಳ ಕುಟುಂಬದವರಿಗೆ ತುಂಬಾನೇ ಚಿಂತೆಯಾಗುತ್ತಿತ್ತು. ಸುಂದರಿಯ ಮಾತು ಮದುವೆ ಆಗುತ್ತೋ ಇಲ್ಲವೋ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿತ್ತು. ಸುಂದರಿ ದಪ್ಪ ಎಂಬುದನ್ನು ಬಿಟ್ಟರೆ ಉಳಿದ ಎಲ್ಲ ವಿಷಯದಲ್ಲೂ ಮುಂದಿದ್ದಳು. ಡಿಗ್ರಿ ಮುಗಿಸಿ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕಿದ್ದಳು. ಅಡಿಗೆ ಕೂಡ ಚೆನ್ನಾಗಿ ಮಾಡ್ತಾ ಇದ್ಲು. ಏನೇ ಇದ್ದರೂ ದಪ್ಪ ಡುಮ್ಮಿ ಎಂಬ ಹಣೆಪಟ್ಟಿಯಿಂದ ಅವಳ ಒಳ್ಳೆಯತನ ಕೂಡ ಮುಚ್ಚಿ ಹೋಗಿತ್ತು. ಎಷ್ಟೋ ಸಂಬಂಧಗಳು ಬಂದರೂ ಅವಳು ದಪ್ಪ ಎಂದು ತಿರಸ್ಕರಿಸಿ ಬೇಕಿದ್ರೆ ಅವಳ ತಂಗಿಯ ಜೊತೆ ಮದುವೆ ಮಾಡಲು ಸಿದ್ಧರಿದ್ದರು. ಸುಂದರಿ ಈ ಮಾತುಗಳನ್ನೆಲ್ಲ ಕೇಳಿ ಬೇಸತ್ತಿದ್ದಳು. ತನಗೆ ಮದುವೆ ಆಗುತ್ತದೆ ಎಂಬ ನಂಬಿಕೆನೇ ಅವಳಿಗೆ ಹೊರಟು ಹೋಗಿತ್ತು. ಪಾಪ ತಾಯಿ ಅವಳನ್ನು ಸಮಾಧಾನ ಮಾಡಲು ಪ್ರಯತ್ನ ಮಾಡುತ್ತಿದ್ದರು. ಹೀಗೆ ಸಮಯ ಕಳೆಯುತ್ತಾ ಹೋಯಿತು. ಸಮಯದೊಂದಿಗೆ ವಯಸ್ಸು ಕೂಡ ಜಾಸ್ತಿಯಾಯಿತು. ಸುಂದರಿ ಇನ್ನೇನು ನನ್ನ ಜೀವನವೇ ಮುಗಿಯಿತು ಅನ್ನೋ ಅಷ್ಟರಲ್ಲಿ ಇನ್ಸ್ಟಾಗ್ರಾಮ್ನ ಮೂಲಕ ವಿವೇಕ್ ಎಂಬ ಹುಡುಗನ ಪರಿಚಯವಾಗುತ್ತದೆ. ವಿವೇಕ್ ನೋಡಲು ತುಂಬನೇ ಸುಂದರವಾಗಿದ್ದ. ಅವನು ಒಂದು ದೊಡ್ಡ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ. ಪ್ರತಿದಿನಾನೂ ಇಬ್ಬರು ಚಾಟ್ ಮಾಡ್ತಾ ಇದ್ರು. ಸುಂದರಿ ತನ್ನ ಯಾವುದೇ ಫೋಟೋವನ್ನು ಅದರಲ್ಲಿ ಹಾಕಿರಲಿಲ್ಲ. ಹಾಗಾಗಿ ಒಂದು ದಿನ ವಿವೇಕ್ ಸುಂದರಿಯಲ್ಲಿ, ನಾವು ಪರಿಚಯವಾಗಿ ಮೂರು ತಿಂಗಳೇ ಕಳೆಯಿತು, ನೀವು ನನ್ನ ಮುಖನ ನೋಡಿದ್ದೀರಾ? ಆದರೆ ನಾನು ನಿಮ್ಮನ್ನು ಇಲ್ಲಿಯವರೆಗೂ ನೋಡಿಲ್ಲ. ದಯವಿಟ್ಟು ನಿಮಗೆ ಅಭ್ಯಂತರವಿಲ್ಲವೆಂದರೆ ಒಂದು ಫೋಟೋನ ನನಗೆ ಕಳುಹಿಸಬಹುದಾ ಅಂತ ಕೇಳಿದಾಗ ಸುಂದರಿ ಫೋಟೋ ಕಳಿಸಲು ಹಿಂದೇಟು ಹಾಕ್ತಾಳೆ. ಮತ್ತೆ ಮತ್ತೆ ಕೇಳಿದಾಗ ಅವಳಿಗೆ ಆಗಲ್ಲ ಅಂತ ಹೇಳಲು ಮನಸ್ಸಾಗದೆ ಸರಿ ಕಳುಹಿಸುತ್ತೇನೆ ಅಂತ ಒಪ್ಪಿಕೊಳ್ಳುತ್ತಾಳೆ. ತಕ್ಷಣ ತನ್ನ ಮೊಬೈಲ್ನಿಂದ ತನ್ನ ತಂಗಿ ಫೋಟೋನ ತೆಗೆದು ಅದನ್ನು ಅವನಿಗೆ ಕಳುಹಿಸುತ್ತಾಳೆ. ಅವಳ ಫೋಟೋ ನೋಡಿ ವಿವೇಕ್ ಅವಳನ್ನು ಮೆಚ್ಚಿದ. ಹೀಗೆ ಒಂದು ಆರು ತಿಂಗಳು ಕಳೆಯುತ್ತೆ. ಸ್ನೇಹಿತರಾಗಿದ್ದ ಅವರು ಪ್ರೇಮಿಗಳಾಗ್ತಾರೆ. ವಿವೇಕ್ ಸುಂದರಿಯನ್ನು ಅಂದರೆ ಅವಳ ತಂಗಿಯನ್ನು ತುಂಬಾನೇ ಮೆಚ್ಚಿಕೊಂಡಿದ್ದ. ಇತ್ತ ಸುಂದರಿ ಈ ವಿಷಯವನ್ನು ತನ್ನ ತಾಯಿಗೆ ತಿಳಿಸುತ್ತಾಳೆ. ವಿವೇಕ್ ಗುಣವಂತ, ಒಳ್ಳೆಯ ಕೆಲಸ ಕೂಡ ಇದೆ ಅಂತ ಹೇಳಿ ಅವನ ಫೋಟೋ ಕೂಡ ತಾಯಿಗೆ ತೋರಿಸ್ತಾಳೆ. ಇಷ್ಟು ಸುಂದರವಾದ ಹುಡುಗ ನಿಜವಾಗ್ಲೂ ನಿನ್ನನ್ನು ಒಪ್ಪಿಕೊಂಡಿರುವುದು ಸಂತೋಷದ ವಿಚಾರ ಎಂದು ಹೇಳಿ ವಿಷಯನ ಗಂಡ ಹಾಗೂ ಮಗಳಿಗೆ ತಿಳಿಸುತ್ತಾರೆ. ಕೊನೆಗೂ ಸುಂದರಿಗೆ ಮದುವೆಯ ಭಾಗ್ಯ ಬಂತು ಅಂತ ಎಲ್ಲರೂ ಖುಷಿ ಪಡ್ತಾರೆ. ಒಂದು ದಿನ ಅವಳ ತಂದೆ ತಾಯಿ ವಿವೇಕ್ ಮನೆಗೆ ಮದುವೆಯ ಬಗ್ಗೆ ಮಾತನಾಡಲು ಹೋಗ್ತಾರೆ. ನಂತರ ಅಲ್ಲಿಂದ ಬಂದಾಗ ಎಲ್ಲರ ಮುಖನೂ ಸಪ್ಪೆಯಾಗಿತ್ತು. ಆಗ ಸುಂದರಿ ತಾಯಿಯಲ್ಲಿ, ಯಾಕಮ್ಮ ಏನಾಯ್ತು, ವಿವೇಕ್ನ ಮನೆಯವರು ಏನಾದರೂ ಹೇಳಿದ್ರಾ ಅಂತ ಕೇಳಿದಾಗ ತಾಯಿ, ಹೌದಮ್ಮ ಮದುವೆಗೆ ಒಪ್ಪಿದ್ರು, ಆದರೆ ನಿನ್ನ ಜೊತೆ ಅಲ್ಲ ನಿನ್ನ ತಂಗಿಯ ಜೊತೆ ಎಂದಾಗ ಸುಂದರಿಗೆ ಅಷ್ಟೇನೂ ಆಶ್ಚರ್ಯ ಆಗಲಿಲ್ಲ. ಯಾಕೆಂದರೆ ಅವಳು ತನ್ನ ಬದಲು ತನ್ನ ತಂಗಿಯ ಫೋಟೋವನ್ನು ವಿವೇಕ್ಗೆ ಕಳಿಸಿದ್ದಳು. ಮನದಲ್ಲಿ ಸ್ವಲ್ಪ ನೋವಿದ್ದರೂ ವಿವೇಕ್ ತುಂಬ ಒಳ್ಳೆ ಹುಡುಗ, ತನ್ನ ತಂಗಿ ಇವನ್ನ ಮದುವೆ ಆದರೆ ತುಂಬ ಖುಷಿಯಾಗಿ ಇರ್ತಾಳೆ ಎಂದು ಅವಳು ಆ ಮದುವೆಯಿಂದ ದೂರ ಉಳಿದು ಬಿಡ್ತಾಳೆ.
ರಮಾ ಕೂಡ ಈ ಮದುವೆಗೆ ಒಪ್ಪಿಕೊಳ್ತಾಳೆ. ಆದರೆ ಒಂದಿನ ತನ್ನ ಅಕ್ಕನ ಫೋನಿಗೆ ವಿವೇಕ್ ಫೋನ್ ಮಾಡುವುದನ್ನು ನೋಡ್ತಾಳೆ. ಅವಳಿಗೆ ಡೌಟ್ ಬಂದು ಅವಳ ಫೋನ್ ಚೆಕ್ ಮಾಡಿದಾಗ ಅವಳ ಮತ್ತು ವಿವೇಕ್ನ ಬಗ್ಗೆ ಎಲ್ಲವೂ ತಿಳಿಯುತ್ತದೆ. ಅಕ್ಕ ಅಕ್ಕ ತನಗೆ ತಾನೇ ಮೋಸ ಮಾಡಿಕೊಳ್ಳುತ್ತಿದ್ದಾಳೆ ಎಂದು ರಮಾ ವಿವೇಕ್ನನ್ನು ಭೇಟಿ ಮಾಡಿ ಎಲ್ಲ ವಿಷಯ ಹೇಳ್ತಾಳೆ. ಅದನ್ನು ಕೇಳಿ ವಿವೇಕ್ಗೆ ತುಂಬ ಬೇಜಾರಾಗುತ್ತೆ. ನಂತರ ವಿವೇಕ್, ನಾನು ನಿನ್ನ ಅಕ್ಕನ್ನ ಮೀಟ್ ಮಾಡಬೇಕು ಎಂದಾಗ ರಮಾ ಅವನನ್ನು ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಅಲ್ಲಿ ಮಂಚದ ಮೇಲೆ ಮಲಗಿ ಅಳುತ್ತಿರುವ ಸುಂದರಿಯನ್ನು ನೋಡಿ ಸುಂದರಿ ಎಂದು ಕೂಗುತ್ತಾನೆ. ಆ ಧ್ವನಿ ಕೇಳಿ ಸುಂದರಿ ದಕ್ಕನೆ ಮೇಲೆ ಎದ್ದು, ಇದು ನನ್ನ ರೂಮ್, ನನ್ನ ತಂಗಿ ರೂಮ್ ಆ ಕಡೆ ಇದೆ, ಹೋಗಿ ಎಂದಾಗ, ನಾನು ನೋಡೋಕೆ ಬಂದಿರೋದು ನಿನ್ನ ನಿನ್ನ ತಂಗಿನಲ್ಲ, ಹಾಗೆ ನಾನು ಪ್ರೀತಿಸಿದ್ದು ನಿನ್ನ ಹೊರತು ನಿನ್ನ ದಪ್ಪ ದೇಹವನ್ನಲ್ಲ. ನೀನು ನನಗೆ ನೀನು ನಿನಗೆ ಮೋಸ ಮಾಡಿಕೊಳ್ಳಬಹುದು, ಆದರೆ ನನಗಲ್ಲ ಎಂದು ಹೇಳುತ್ತಾ, ಸುಂದರಿ ನೀನು ನನ್ನ ಮದುವೆ ಆಗ್ತೀಯಾ ಎಂದು ಕೇಳುತ್ತಾನೆ. ಅದಕ್ಕೆ ಸುಂದರಿ ಖುಷಿಯಿಂದ ಒಪ್ಪಿಕೊಳ್ಳುತ್ತಾಳೆ. ಸ್ನೇಹಿತರೆ, ನಿಜವಾದ ಪ್ರೀತಿಗೆ ಬೇಕಿರೋದು ಸೌಂದರ್ಯ ಅಲ್ಲ, ಒಳ್ಳೆಯ ಮನಸ್ಸು ಅಲ್ವಾ? ಸ್ನೇಹಿತರೆ, ಈ ನನ್ನ ಪುಟ್ಟ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Keep support me. Love you all. ಧನ್ಯವಾದಗಳು. ದಪ್ಪ ಹುಡುಗಿಯ ಮದುವೆ. ಸೀತಾ ಮತ್ತು ರಾಜಣ್ಣ ದಂಪತಿಗಳಿಗೆ ರಮಾ ಮತ್ತು ಸುಂದರಿ ಎಂಬ ಎರಡು ಹೆಣ್ಣು ಮಕ್ಕಳು. ರಮಾ ತುಂಬ ಸುಂದರವಾಗಿದ್ದಳು. ಆದರೆ ಸುಂದರಿ ತನ್ನ ಹೆಸರಿಗೆ ತಕ್ಕಂತೆ ಸುಂದರ ಯುವತಿಯಾಗಿರಲಿಲ್ಲ. ನೋಡಲು ತುಂಬಾನೇ ದಪ್ಪಗಿದ್ದಳು. ಹಾಗಾಗಿ ಎಷ್ಟೋ ಸಂಬಂಧಗಳು ಬಂದರೂ ಅವಳ ದಪ್ಪ ದೇಹ ನೋಡಿ ನಿರಾಕರಿಸುತ್ತಿದ್ದರು. ಇದರಿಂದಾಗಿ ಸುಂದರಿ ಹಾಗೂ ಅವಳ ಕುಟುಂಬದವರಿಗೆ ತುಂಬಾನೇ ಚಿಂತೆಯಾಗುತ್ತಿತ್ತು. ಸುಂದರಿಯ ಮಾತು ಮದುವೆ ಆಗುತ್ತೋ ಇಲ್ಲವೋ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆಯಾಗಿತ್ತು. ಸುಂದರಿ ದಪ್ಪ ಎಂಬುದನ್ನು ಬಿಟ್ಟರೆ ಉಳಿದ ಎಲ್ಲ ವಿಷಯದಲ್ಲೂ ಮುಂದಿದ್ದಳು. ಡಿಗ್ರಿ ಮುಗಿಸಿ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕಿದ್ದಳು. ಅಡಿಗೆ ಕೂಡ ಚೆನ್ನಾಗಿ ಮಾಡ್ತಾ ಇದ್ಲು. ಏನೇ ಇದ್ದರೂ ದಪ್ಪ ಡುಮ್ಮಿ ಎಂಬ ಹಣೆಪಟ್ಟಿಯಿಂದ ಅವಳ ಒಳ್ಳೆಯತನ ಕೂಡ ಮುಚ್ಚಿ ಹೋಗಿತ್ತು. ಎಷ್ಟೋ ಸಂಬಂಧಗಳು ಬಂದರೂ ಅವಳು ದಪ್ಪ ಎಂದು ತಿರಸ್ಕರಿಸಿ ಬೇಕಿದ್ರೆ ಅವಳ ತಂಗಿಯ ಜೊತೆ ಮದುವೆ ಮಾಡಲು ಸಿದ್ಧರಿದ್ದರು. ಸುಂದರಿ ಈ ಮಾತುಗಳನ್ನೆಲ್ಲ ಕೇಳಿ ಬೇಸತ್ತಿದ್ದಳು. ತನಗೆ ಮದುವೆ ಆಗುತ್ತದೆ ಎಂಬ ನಂಬಿಕೆನೇ ಅವಳಿಗೆ ಹೊರಟು ಹೋಗಿತ್ತು. ಪಾಪ ತಾಯಿ ಅವಳನ್ನು ಸಮಾಧಾನ ಮಾಡಲು ಪ್ರಯತ್ನ ಮಾಡುತ್ತಿದ್ದರು. ಹೀಗೆ ಸಮಯ ಕಳೆಯುತ್ತಾ ಹೋಯಿತು. ಸಮಯದೊಂದಿಗೆ ವಯಸ್ಸು ಕೂಡ ಜಾಸ್ತಿಯಾಯಿತು. ಸುಂದರಿ ಇನ್ನೇನು ನನ್ನ ಜೀವನವೇ ಮುಗಿಯಿತು ಅನ್ನೋ ಅಷ್ಟರಲ್ಲಿ ಇನ್ಸ್ಟಾಗ್ರಾಮ್ನ ಮೂಲಕ ವಿವೇಕ್ ಎಂಬ ಹುಡುಗನ ಪರಿಚಯವಾಗುತ್ತದೆ. ವಿವೇಕ್ ನೋಡಲು ತುಂಬನೇ ಸುಂದರವಾಗಿದ್ದ. ಅವನು ಒಂದು ದೊಡ್ಡ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ.
ಪ್ರತಿದಿನಾನೂ ಇಬ್ಬರು ಚಾಟ್ ಮಾಡ್ತಾ ಇದ್ರು. ಸುಂದರಿ ತನ್ನ ಯಾವುದೇ ಫೋಟೋವನ್ನು ಅದರಲ್ಲಿ ಹಾಕಿರಲಿಲ್ಲ. ಹಾಗಾಗಿ ಒಂದು ದಿನ ವಿವೇಕ್ ಸುಂದರಿಯಲ್ಲಿ, ನಾವು ಪರಿಚಯವಾಗಿ ಮೂರು ತಿಂಗಳೇ ಕಳೆಯಿತು, ನೀವು ನನ್ನ ಮುಖನ ನೋಡಿದ್ದೀರಾ? ಆದರೆ ನಾನು ನಿಮ್ಮನ್ನು ಇಲ್ಲಿಯವರೆಗೂ ನೋಡಿಲ್ಲ. ದಯವಿಟ್ಟು ನಿಮಗೆ ಅಭ್ಯಂತರವಿಲ್ಲವೆಂದರೆ ಒಂದು ಫೋಟೋನ ನನಗೆ ಕಳುಹಿಸಬಹುದಾ ಅಂತ ಕೇಳಿದಾಗ ಸುಂದರಿ ಫೋಟೋ ಕಳಿಸಲು ಹಿಂದೇಟು ಹಾಕ್ತಾಳೆ. ಮತ್ತೆ ಮತ್ತೆ ಕೇಳಿದಾಗ ಅವಳಿಗೆ ಆಗಲ್ಲ ಅಂತ ಹೇಳಲು ಮನಸ್ಸಾಗದೆ ಸರಿ ಕಳುಹಿಸುತ್ತೇನೆ ಅಂತ ಒಪ್ಪಿಕೊಳ್ಳುತ್ತಾಳೆ. ತಕ್ಷಣ ತನ್ನ ಮೊಬೈಲ್ನಿಂದ ತನ್ನ ತಂಗಿ ಫೋಟೋನ ತೆಗೆದು ಅದನ್ನು ಅವನಿಗೆ ಕಳುಹಿಸುತ್ತಾಳೆ. ಅವಳ ಫೋಟೋ ನೋಡಿ ವಿವೇಕ್ ಅವಳನ್ನು ಮೆಚ್ಚಿದ. ಹೀಗೆ ಒಂದು ಆರು ತಿಂಗಳು ಕಳೆಯುತ್ತೆ. ಸ್ನೇಹಿತರಾಗಿದ್ದ ಅವರು ಪ್ರೇಮಿಗಳಾಗ್ತಾರೆ. ವಿವೇಕ್ ಸುಂದರಿಯನ್ನು ಅಂದರೆ ಅವಳ ತಂಗಿಯನ್ನು ತುಂಬಾನೇ ಮೆಚ್ಚಿಕೊಂಡಿದ್ದ. ಇತ್ತ ಸುಂದರಿ ಈ ವಿಷಯವನ್ನು ತನ್ನ ತಾಯಿಗೆ ತಿಳಿಸುತ್ತಾಳೆ. ವಿವೇಕ್ ಗುಣವಂತ, ಒಳ್ಳೆಯ ಕೆಲಸ ಕೂಡ ಇದೆ ಅಂತ ಹೇಳಿ ಅವನ ಫೋಟೋ ಕೂಡ ತಾಯಿಗೆ ತೋರಿಸ್ತಾಳೆ. ಇಷ್ಟು ಸುಂದರವಾದ ಹುಡುಗ ನಿಜವಾಗ್ಲೂ ನಿನ್ನನ್ನು ಒಪ್ಪಿಕೊಂಡಿರುವುದು ಸಂತೋಷದ ವಿಚಾರ ಎಂದು ಹೇಳಿ ವಿಷಯನ ಗಂಡ ಹಾಗೂ ಮಗಳಿಗೆ ತಿಳಿಸುತ್ತಾರೆ. ಕೊನೆಗೂ ಸುಂದರಿಗೆ ಮದುವೆಯ ಭಾಗ್ಯ ಬಂತು ಅಂತ ಎಲ್ಲರೂ ಖುಷಿ ಪಡ್ತಾರೆ. ಒಂದು ದಿನ ಅವಳ ತಂದೆ ತಾಯಿ ವಿವೇಕ್ ಮನೆಗೆ ಮದುವೆಯ ಬಗ್ಗೆ ಮಾತನಾಡಲು ಹೋಗ್ತಾರೆ. ನಂತರ ಅಲ್ಲಿಂದ ಬಂದಾಗ ಎಲ್ಲರ ಮುಖನೂ ಸಪ್ಪೆಯಾಗಿತ್ತು. ಆಗ ಸುಂದರಿ ತಾಯಿಯಲ್ಲಿ, ಯಾಕಮ್ಮ ಏನಾಯ್ತು, ವಿವೇಕ್ನ ಮನೆಯವರು ಏನಾದರೂ ಹೇಳಿದ್ರಾ ಅಂತ ಕೇಳಿದಾಗ ತಾಯಿ, ಹೌದಮ್ಮ ಮದುವೆಗೆ ಒಪ್ಪಿದ್ರು, ಆದರೆ ನಿನ್ನ ಜೊತೆ ಅಲ್ಲ ನಿನ್ನ ತಂಗಿಯ ಜೊತೆ ಎಂದಾಗ ಸುಂದರಿಗೆ ಅಷ್ಟೇನೂ ಆಶ್ಚರ್ಯ ಆಗಲಿಲ್ಲ. ಯಾಕೆಂದರೆ ಅವಳು ತನ್ನ ಬದಲು ತನ್ನ ತಂಗಿಯ ಫೋಟೋವನ್ನು ವಿವೇಕ್ಗೆ ಕಳಿಸಿದ್ದಳು. ಮನದಲ್ಲಿ ಸ್ವಲ್ಪ ನೋವಿದ್ದರೂ ವಿವೇಕ್ ತುಂಬ ಒಳ್ಳೆ ಹುಡುಗ, ತನ್ನ ತಂಗಿ ಇವನ್ನ ಮದುವೆ ಆದರೆ ತುಂಬ ಖುಷಿಯಾಗಿ ಇರ್ತಾಳೆ ಎಂದು ಅವಳು ಆ ಮದುವೆಯಿಂದ ದೂರ ಉಳಿದು ಬಿಡ್ತಾಳೆ. ರಮಾ ಕೂಡ ಈ ಮದುವೆಗೆ ಒಪ್ಪಿಕೊಳ್ತಾಳೆ. ಆದರೆ ಒಂದಿನ ತನ್ನ ಅಕ್ಕನ ಫೋನಿಗೆ ವಿವೇಕ್ ಫೋನ್ ಮಾಡುವುದನ್ನು ನೋಡ್ತಾಳೆ. ಅವಳಿಗೆ ಡೌಟ್ ಬಂದು ಅವಳ ಫೋನ್ ಚೆಕ್ ಮಾಡಿದಾಗ ಅವಳ ಮತ್ತು ವಿವೇಕ್ನ ಬಗ್ಗೆ ಎಲ್ಲವೂ ತಿಳಿಯುತ್ತದೆ. ಅಕ್ಕ ಅಕ್ಕ ತನಗೆ ತಾನೇ ಮೋಸ ಮಾಡಿಕೊಳ್ಳುತ್ತಿದ್ದಾಳೆ ಎಂದು ರಮಾ ವಿವೇಕ್ನನ್ನು ಭೇಟಿ ಮಾಡಿ ಎಲ್ಲ ವಿಷಯ ಹೇಳ್ತಾಳೆ. ಅದನ್ನು ಕೇಳಿ ವಿವೇಕ್ಗೆ ತುಂಬ ಬೇಜಾರಾಗುತ್ತೆ. ನಂತರ ವಿವೇಕ್, ನಾನು ನಿನ್ನ ಅಕ್ಕನ್ನ ಮೀಟ್ ಮಾಡಬೇಕು ಎಂದಾಗ ರಮಾ ಅವನನ್ನು ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಅಲ್ಲಿ ಮಂಚದ ಮೇಲೆ ಮಲಗಿ ಅಳುತ್ತಿರುವ ಸುಂದರಿಯನ್ನು ನೋಡಿ ಸುಂದರಿ ಎಂದು ಕೂಗುತ್ತಾನೆ. ಆ ಧ್ವನಿ ಕೇಳಿ ಸುಂದರಿ ದಕ್ಕನೆ ಮೇಲೆ ಎದ್ದು, ಇದು ನನ್ನ ರೂಮ್, ನನ್ನ ತಂಗಿ ರೂಮ್ ಆ ಕಡೆ ಇದೆ, ಹೋಗಿ ಎಂದಾಗ, ನಾನು ನೋಡೋಕೆ ಬಂದಿರೋದು ನಿನ್ನ ನಿನ್ನ ತಂಗಿನಲ್ಲ, ಹಾಗೆ ನಾನು ಪ್ರೀತಿಸಿದ್ದು ನಿನ್ನ ಹೊರತು ನಿನ್ನ ದಪ್ಪ ದೇಹವನ್ನಲ್ಲ. ನೀನು ನನಗೆ ನೀನು ನಿನಗೆ ಮೋಸ ಮಾಡಿಕೊಳ್ಳಬಹುದು, ಆದರೆ ನನಗಲ್ಲ ಎಂದು ಹೇಳುತ್ತಾ, ಸುಂದರಿ ನೀನು ನನ್ನ ಮದುವೆ ಆಗ್ತೀಯಾ ಎಂದು ಕೇಳುತ್ತಾನೆ. ಅದಕ್ಕೆ ಸುಂದರಿ ಖುಷಿಯಿಂದ ಒಪ್ಪಿಕೊಳ್ಳುತ್ತಾಳೆ. ಸ್ನೇಹಿತರೆ, ನಿಜವಾದ ಪ್ರೀತಿಗೆ ಬೇಕಿರೋದು ಸೌಂದರ್ಯ ಅಲ್ಲ, ಒಳ್ಳೆಯ ಮನಸ್ಸು ಅಲ್ವಾ? ಸ್ನೇಹಿತರೆ, ಈ ನನ್ನ ಪುಟ್ಟ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Keep support me. Love you all. ಧನ್ಯವಾದಗಳು.